ಇಲ್ಲಿ ನೋಡಿ, ಇಲ್ಲಿ ಬೀಗದ ಕೈ.
ಹಾಂ ನೋಡಿ,
你这个这样这个可以哦。
ಸೊ ಟೋಟಲ್ ಇದೊಂದು ಎಪ್ಪತ್ತೈದು ಗ್ರಾಮ್ ಬರ್ಬೋದು ಟೋಟಲ್. ಅರವತ್ತು ಗ್ರಾಮ್ ಇದೆ ಇದು, ಟ್ವೆಂಟಿ ಫೋರ್ ಕ್ಯಾರೆಟ್ ಇದು ಇದು ಏನೋ ಬ್ರೇಸ್ಲೆಟ್.
ಚಿನ್ನ. ಹ್ಞೂ, ಬೆರಳು.
ಹ್ಞೂ ಹಾಂ ನೋಡಿ, ಇದು ತೈವಾನ್ ಸ್ಟೈಲ್ ಬ್ರೇಸ್ಲೆಟು ಯಾವುದೆಲ್ಲ. ಸೊ ಇಲ್ಲೆಲ್ಲ ಹುಡುಗಿರ್ದು. ಸೊ ನೋಡಿ, ಇದೆಲ್ಲ ಹುಡುಗಿರ್ ಬ್ರೇಸ್ಲೆಟ್ಸು.
ಮೇಯ.
ಏನಿಲ್ಲ ಅಂದರೂ ಒಂದು ಒಂದು
那个这个客人卖给我，我就对不对？
ಓ,
two K G ಇರ್ಬೋದೇನೋ ಇದು. ಎರಡು ಕೆ ಜಿ ಗೋಲ್ಡ್ ಇದೆ ಟೋಟಲ್ಲು, ಎಲ್ಲ ಬಿಸ್ಕೆಟ್ ಇದು. ಸೊ ಈಗ ಆಶಾ ಇದನ್ನು ತೊಗೊಂಡಿರೋದು ನೋಡಿ, ಫೈನಲ್ ಇದು. ಹಾಯ್ ಹಲೋ ನಮಸ್ಕಾರ, welcome back to Kannada wave YouTube channel. ನಾನು ವಿವೇಕ್, ನನ್ನ ಜೊತೆ ಆಶಾ ಕೂಡ ಇದ್ದಾಳೆ. ನಾವಿಬ್ಬರು ತೈವಾನಿಂದ ಕನ್ನಡ ವ್ಲಾಗ್ಸ್ ಮಾಡ್ತಾಯಿದ್ದೀವಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ನೋಡಿ ನಿಮ್ಗೆ ಗೊತ್ತಾಗ್ತಾ ಇರಂಗೆ ಆಲ್ರೆಡಿ ನಾನು ಚಿನ್ನದ ಅಂಗಡಿ ಮುಂದೆ ನಿಂತಿದ್ದೀನಿ. ಯಾಕಂತ ಅಂದರೆ ಇಂಡಿಯಾದಲ್ಲಿ ಇವಾಗ ಅಕ್ಷಯ ತೃತೀಯ ಬರ್ತಾ ಇದೆ. ಸೊ ಅಕ್ಷಯ ತೃತೀಯ ಅಂದರೆ ಏನು, ನಾವೆಲ್ಲ ಚಿನ್ನ ತಗೋತೀವಿ ಇಂಡಿಯಾದಲ್ಲಿ. ಅಫ್ಕೋರ್ಸ್ ತೈವಾನಲ್ಲಿ ಕೂಡ ನಮ್ಮ ಇಂಡಿಯನ್ಸ್ ಕೂಡ ಈ ಅಕ್ಷಯ ತೃತೀಯಗೆ ಬಂದು ಚಿನ್ನ ತೊಗೋತೀವಿ. ಇವತ್ತು ಆಶಾ ಕೂಡ ಏನೋ ಸ್ವಲ್ಪ ಚಿನ್ನ ತೊಗೊಳಕ್ಕೆ ಬಂದಿದ್ದೀವಿ. ಹಂಗೆ ನಾನು ನಿಮಗೂ ಕೂಡ ತೋರ್ಸೋಕೆ ಬಂದಿದ್ದೀನಿ. ಏನು ತೋರಿಸ್ಬೇಕಂತ ಅಂದರೆ ಇಂಪಾರ್ಟೆಂಟಾಗಿ ತೈವಾನಲ್ಲಿ ಯಾವ ಥರ ಡಿಸೈನ್ಸ್ ಇದೆ ಚಿನ್ನದ್ದು, ಎಸ್ಪೆಷಲಿ ನೆಕ್ಲೆಸ್ ಆಗಲಿ, ಬಳೆ ಆಗಲಿ, ಸರ ಆಗಲಿ, ನಮ್ಮ ಇಂಡಿಯಾ ಥರನೇ ಇದೆಯೋ ಇಲ್ವೋ ಅಂತ ನಿಮಗೆಲ್ಲ ಕ್ಲೀನಾಗಿ ಡೀಟೇಲಾಗಿ ತೋರಿಸ್ಬೇಕು ಅಂತ ಬಂದಿದ್ದೀನಿ. ಹಂಗೆ ಈ ಅಂಗಡಿ ಕೂಡ ಒಂದು ವಿಶೇಷತೆ ಇದೆ. ನಾವು ಯಾವಾಗಲೂ ಚಿನ್ನ ತೊಗೊಂಡ್ರೆ ನಾವು ಇಲ್ಲೇ ತೊಗೊಳ್ಳೋದು. ಸೊ ನಮಗೆ ನಮ್ಮ ಒಬ್ಬರು ಫ್ರೆಂಡ್ಸ್ ಇಂಟ್ರಡ್ಯೂ ಇಂಟ್ರೊಡ್ಯೂಸ್ ಮಾಡಿಸಿದ್ರು ಇದು ಈ ಅಂಗಡಿನ. ಸ್ವಲ್ಪ ಮೇಕಿಂಗ್ ಚಾರ್ಜಸಲ್ಲಿ ಕಮ್ಮಿ ಕೊಡ್ತಾರೆ. ಬಟ್ ನೋಡಿ, ಇಲ್ಲೂ ಇನ್ನೂ ಇಲ್ಲೂ ಒಂದು ಅಂಗಡಿ ಇದೆ. ಸೊ ಎಲ್ಲ ಈ ರೋಡ್ ಎಲ್ಲ ಹೆಂಗೆ ಅಂದರೆ ಫುಲ್ಲು ಫುಲ್ಲು ಗೋಲ್ಡ್ ಶಾಪು ಈ ಕಡೆ. ಬಟ್ ಅಫ್ಕೋರ್ಸ್ ನಮ್ಮ ಇಂಡಿಯನ್ಸ್ ಮದುವೆಗೆಲ್ಲ ತುಂಬ ಏನು ಸರ, ಚೈನ್ ಈ ಥರ ಎಲ್ಲ ಯೂಸ್ ಮಾಡ್ತಾರೆ. ಬಟ್ ಇಲ್ಲಿ ಯಾವ ಥರ ಡಿಸೈನ್ಸ್ ಇದೆ ಅಂತ ಖಂಡಿತ ನಿಮಗೆ ಫುಲ್ ತೋರಿಸ್ತೀನಿ. ಹಂಗೆ ಉಂಗುರ ಕೂಡ ತೋರಿಸ್ತೀನಿ, ಅಥವಾ ಚೈನು ಅಥವಾ ಎಲ್ಲ ಥರ ತೋರಿಸ್ತೀನಿ. ಸೊ ಬನ್ನಿ ಅಂಗಡಿ ಒಳಗಡೆ ಹೋಗೋಣ ಬನ್ನಿ.
你这个戴起来很漂亮。
ಸೊ ಇದು ನೋಡಿ, ಇದು ಇದು ವೆಡ್ಡಿಂಗ್ ಸೆಟ್ ಅಂತ. ಸೊ ಇಲ್ಲೇನು ಮಾಡ್ತಾರೆ ಅಂತ ಅಂದರೆ, ಆ ಗಂಡನ ಮನೆಯವರು ಹೆಣ್ಣಿನ ಮನೆಯವರು ಕೊಡ್ತಾರೆ ಮದುವೆ ಟೈಮಲ್ಲಿ. ಈ ಥರ ನೆಕ್ಲೆಸ್ ಜಾಸ್ತಿ ಪಾಪ್ಯುಲರ್ ಈ ಸ್ಟೈಲಲ್ಲಿ ಇದೆ ನೋಡಿ.
ನಮ್ಮ ಥರನೇ ಇವ್ರಿಗೂ ಇದೊಂದು ಟ್ರೆಡಿಷನ್ನು. ಇದು ಮಸ್ಟ್ ಕೊಡಲೇಬೇಕು ಒಂದು ನೆಕ್ಲೆಸ್ಸು. ಮುಂಚೆ ಬಳೆ ಕೊಡ್ತಿದ್ರಂತೆ, ಬಟ್ ಈಗ ಎರಡು ಕೈಗೂ ಒಂದೊಂದು ಬ್ರೇಸ್ಲೆಟ್ ಕೊಟ್ಟಿದ್ದಾರೆ.
ಎರಡು ಕೈಗೂ ಕೊಟ್ಟಿದ್ದಾರೆ ಹಾಂ ಬ್ರೇಸ್ಲೆಟು.
ಎರಡು ಮುಂಚೆ ಬಳೆ ಟ್ರೆಡಿಷ್ನಲ್ ಆಗಿ ಬಳೆ, ಈಗ ಬಳೆ ಅಷ್ಟು ಉಪಯೋಗಿಸಲ್ಲ ಅನಿಸುತ್ತೆ. ಸೊ ಬ್ರೇಸ್ಲೆಟ್ ಕೊಟ್ಟಿದ್ದಾರೆ. ಮತ್ತು ಇದು ಉಂಗುರ, ಇಯರಿಂಗ್ಸು.
伊伊的款主按呢较拄好，
ಮತ್ತು ಇಯರಿಂಗ್ಸು ನಮ್ಮ ಥರ ತಿರ್ಪ ಬರಲ್ಲ.
就是按呢较拄好，
ಇಲ್ಲಿ ನೋಡಿ, ಇಲ್ಲಿ ಕಿವಿ ಚುಚ್ಚದೇ ಇದ್ದರೂ ಈ ಸ್ಕ್ರೂ ಹೋಗಿ ಅಲ್ಲಿ ಕೂತ್ಕೊಳ್ಳುತ್ತೆ.
对无？对啊，
ಮೋಸ್ಟ್ಲಿ ನಿಮ್ಗೆ ಕಾಣಿಸ್ತಿದೆ ಅನ್ಕೋತೀನಿ.
ಹಾಂ ಸೊ ಟೋಟಲ್ ಎಷ್ಟು ಗ್ರಾಮ್ ಬರ್ಬೋದು ಇಷ್ಟು ಸೇರಿ?
对不对？按呢会较拄好，我无歹去啊。
total
你这个这样这个可以哦，
so total ಇದೊಂದು ಎಪ್ಪತ್ತೈದು ಗ್ರಾಮ್ ಬರ್ಬೋದು total.
Seventy five to hundred design ಮೇಲೆ ಹೋಗುತ್ತೆ.
Seventy five to ಹ್ಞೂ ಏನಪ್ಪ ಅಂತ ಅಂದರೆ ಟ್ವೆಂಟಿ ಫೋರ್ ಕ್ಯಾರೆಟೇ ಇಲ್ಲಿ gold cell ಮಾಡೋದು.
来用 手来用手
ಹ್ಞೂ
ಸೊ ಟ್ವೆಂಟಿ ಟೂ ಇಂಡಿಯಾದ ಟ್ವೆಂಟಿ ಟೂ ಮಾಡಲ್ಲ. ಸೊ ನಂಗೆ ಗೊತ್ತಿಲ್ಲ ರೀಸನ್ ಯಾಕೆ ಅಂತ, ಬಟ್ ಟ್ವೆಂಟಿ ಫೋರೇ ಎಲ್ಲ ಪ್ಯೂರ್ ಗೋಲ್ಡ್ ಇದೆಲ್ಲ ಅಂಗಡಿ ಇರೋದೆಲ್ಲ
ಪ್ಯೂರ್ ಗೋಲ್ಡ್
啊，你爱有教伊，无教伊，
ಫುಲ್ಲು ಎಲ್ಲ ಟ್ವೆಂಟಿ ಫೋರ್ ಕ್ಯಾರೆಟೇ ಇರೋದು ಇದು.
这是那个魅力星的板娘来来，你你，
ಸೊ ನೋಡಿ ಇದು ಬ್ರೇಸ್ಲೆಟ್ಸು. so ನಮ್ಮ ಇಂಡಿಯಾದಲ್ಲೂ ಬ್ರೇಸ್ಲೆಟ್ ಹಾಕೊತೀವಲ್ಲ, ಈ ನೋಡಿ
ನೋಡಿ ಫುಲ್ಲು ಎಷ್ಟೆಷ್ಟು ದಪ್ಪ ಇದೆ ಇದು.
ಎಷ್ಟು ದಪ್ಪ ದಪ್ಪ ಇದೆ ನೋಡಿ. ಉಯ್ಯೋ, ಇದು ಆ್ಯಕ್ಚುಲಿ ಹೆವಿ ವೇಟ್ ಇದೆ ಇದು. ನನ್ನ ಪ್ರಕಾರ ಒಂದು ನಲ್ವತ್ತು ಗ್ರಾಮ್ ಮೇಲಿದೆ ಇದು.
ಇದಾ?
ಹ್ಞೂ
这还你，然后欠你全部扣 下来，要还你 三 分四。
ಮತ್ತು ಇನ್ನು ಇಲ್ಲೊಂದು ಇಲ್ಲಿ ಇನ್ನೊಂದು ಏನಂದರೆ ನಮ್ಮ ಥರ ಗ್ರಾಮ್ಸ್ ಇಲ್ಲ, ಇವ್ರದ್ದೇ ಒಂದು ವೆಯ್ಟ್ ಇದೆ.
ಹ್ಞೂ
你点一下哈。
ಇದು ಫಿಫ್ಟೀನ್ ಪಾಯಿಂಟ್ ಫೋರ್ ಟೂ ಇದೆಯಲ್ಲ, ಇದು ತೈವಾನೀಸ್ ವೆಯ್ಟು.
啊，我
ಇದನ್ನು ಗ್ರಾಮ್ಸಿಗೆ ಕನ್ವರ್ಟ್ ಮಾಡಬೇಕು ಅಂದರೆ into three point seven five, almost ಐವತ್ತು ಅರವತ್ತು ಗ್ರಾಮ್ ಇದೆ ಇದು
seven five ಸೊ ನೋಡಿ ಅರವತ್ತು ಗ್ರಾಮ್ ಇದೆ ಇದು. ಟ್ವೆಂಟಿ ಫೋರ್ ಕ್ಯಾರೆಟ್ ಇದು ಇದು ಏನೋ ಬ್ರೇಸ್ಲೆಟ್.
ಚಿನ್ನ. ಹ್ಞೂ ಬೆರಳು ಇದು
ಹ್ಞೂ ಹಾಂ ನೋಡಿ ಇದು ತೈವಾನ್ ಸ್ಟೈಲ್ ಬ್ರೇಸ್ಲೆಟು. ಯಾವುದು ಇದು?
ಡ್ರ್ಯಾಗನ್.
ಡ್ರ್ಯಾಗನ್ ಇದೆ ಒಳಗಡೆ. ಸೊ ಡ್ರ್ಯಾಗನ್ ಇದೆ ನೋಡಿ. ಇದು ಅಷ್ಟೇ ಒಂದು ಇದೊಂದು ನಲವತ್ತು ನಲವತ್ತು ಗ್ರಾಮ್ ಬರುತ್ತೆ.
ಹಾಂ ಇದೆ ಇದೆ.
ಹ್ಞೂ ಕೈಗೆ ಹಾಕೊಂಡು ನೋಡೋಣ ಹೆಂಗೆ ಕಾಣುತ್ತೆ ಸುಮ್ಮನೆ.
啊，你花三分四，吼对吼，
ಹ್ಞೂ ಹ್ಞೂ ನಾವು ಸಿಂಹ ಮಾಡಿಸ್ಕೊಂಡ್ರೆ ಇಲ್ಲಿ ಡ್ರ್ಯಾಗನ್ ಇಲ್ಲಿ ಕರೆಕ್ಟ್ ಕಾಣ್ತಾ ಇದೆಯಾ ನಿಮಗೆ ಡ್ರ್ಯಾಗನ್?
ನಾವು ಸಿಂಹ ಮಾಡಿಸ್ಕೋತೀವಲ್ಲ ಹಂಗೆ ಇಲ್ಲಿ ಡ್ರ್ಯಾಗನ್ ಚೆನ್ನಾಗಿದೆ ಇದು.
ಈ ತೈವಾನ್ ಬಿಟ್ಟು ಹೋಗೋಕ್ಕಿಂತ ಮುಂಚೆ ಒಂದು ಡ್ರ್ಯಾಗನ್ ತೊಗೊಂಡು ಹೋಗ್ಬೇಕು.
ಸಿಮಿಲರ್
ನೋಡಿ ಇದು ಒಂದು ಇದು ಡ್ರ್ಯಾಗನ್ನೇ ಇಲ್ಲಿ ಕಾಣ್ತಾ ಇರ್ಬೇಕು ನಿಮಗೆ. ನೋಡಿ ತೋರಿಸ್ತಾ ಇದ್ದೀನಿ ಝೂಮ್ ಮಾಡಿ.
ಡ್ಯುಯಲ್ ಡ್ರ್ಯಾಗನ್.
ಡ್ಯುಯಲ್ ಡ್ರ್ಯಾಗನ್, ಎರಡು ಡ್ರ್ಯಾಗನ್ನು ಒಂದೇ ಒಂದು ಬಾಲು.
ಈ ಕ ಇದೊಂದು ಇದೊಂದು
ಇದು ನನ್ನ ಪ್ರಕಾರ ಒಂದು ನಲ್ವತ್ತು ಗ್ರಾಮ್ ಬರ್ತಿದ್ದು. ಬ್ರೇಸ್ಲೆಟ್ಸ್ ನೋಡಿ ಡಿಫ್ರೆಂಟ್ ಯೂನಿಕ್ ಆಗಿದೆ, ಇಂಡಿಯಾ ಥರ ಅಲ್ಲ, ಇದು ತೈವಾನ್ ಸ್ಟೈಲ್ ಇದು. ಸೊ ನೋಡಿ ಇಲ್ಲಿ
你无啊吼，
嘿嘿，给你，你抬起来好了。
这四，
ನೋಡಿ ಇದೆಲ್ಲ ಪೆಂಡೆಂಟ್ಸು ಹೆಂಗಿದೆ ಅಂತ ಅಂದರೆ ಇಲ್ಲಿ ಫ್ಲವರು, ಅದು ಬಿಟ್ಟರೆ ಇದು ದೇವ್ರಿದು.
我问恁中药中找双双
ಓ ದೇವಚಿ
ಬುದ್ಧ ಥರ
做做千，做做 了做了
ದೇವಚಿ ಹಾಂ ಇದು ಬುದ್ಧ ಥರ, ಇಲ್ಲೊಂದು ಬುದ್ಧ ನೋಡಿ, ಲಾಫಿಂಗ್ ಬುದ್ಧ, ಇದು ಬುದ್ಧ, ಚಿಟ್ಟೆ, ಬಟರ್ಫ್ಲೈ ಇದೆ.
ಇದು. ಲಾಫಿಂಗ್ ಬುದ್ಧ ಬುದ್ಧ
啊，我恁我叫摆我欲按叫
ಇದೆಲ್ಲ ಪೆಂಡೆಂಟ್ಸು. ಸೊ ನೆಕ್ಲೆಸ್ ಹಾಕೊಂಡ್ರೆ ಹಾಕೋಬೋದು. ಇದು ಇವ್ರದ್ದು ಕ್ರಿಶ್ಚಿಯನ್ಸ್ದು ಇದು ಏನೋ ಕ್ರಾಸ್ ಮಾರ್ಕು.
你要你要问我，嗯，
哦，我要问你。
ಡಿಫ್ ಡಿಫ್ರೆಂಟ್ ಸ್ಟೈಲಲ್ಲಿದೆ.
ಬೆಲ್ಲಿದೆ ನೋಡಿ, ಗಲ್ಗಲ್.
ಗಂಟೆ ಗಂಟೆ ಹ್ಞೂ
ನಾವು ಹಸುಗಳಿಗೆ ಕಟ್ತೀವಲ್ಲ, ಝೂಮಲ್ಲಿ ತೋರಿಸು, ಹಸುಗಳಿಗೆ ಕಟ್ತೀವಲ್ಲ ಗಂಟೆ, ಗೆಜ್ಜೆ ಗೆಜ್ಜೆ ಥರ
我你感觉欲欲买啊买啊买，你讲你遐摕了予我。
ಹ್ಞೂ
我不知道，这先跟你回的啦，是吧？
ಅದೊಂದು ಚೆನ್ನಾಗಿದೆ.
对啊对啊对啊。
哦，你你一定要慢慢来。
ಇರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಬೀಗದ ಕೈ
ಹಾಂ ನೋಡಿ ಬೀಗದ ಕೈ ಕೂಡ ಚಿಮನ್ ಚಗ.
ಅದು ಆ್ಯಕ್ಚುಲ್ ಬೀಗದ ಕೈ ಸೈಜಲ್ಲೇ ಇದೆ.
ಹಾಂ ನೋಡಿ ಇದು ಬೀಗದ ಕೈ ಇದು ಸೇಮ್. ಇದು ಇದು ಒಂದು ಡಿಸೈನ್ ಇದು ಪೆಂಡೆಂಟು.
ಬೀಗದ ಪೆಂಡೆಂಟ್ ರಿಯಲ್ ಸೈಜ್ ಬೀಗದ ಕೈ ಇದು, ಚೆನ್ನಾಗಿದೆ.
ಹ್ಞೂ
ಇದು ವೆಯ್ಟ್ ಎಷ್ಟು ಕೇಳೋಣ ಇರಿ.
ಅಂದರೆ ಇಲ್ಲಿ ತೈವಾನ್ ಗ್ರಾಮು
ಇದು ನೀವು ಶಾಕ್ ಆಗ್ತೀರಾ, ಲೆಸ್ ದೆನ್ ಒನ್ ಗ್ರಾಮ್ ವೆಯ್ಟ್ ಇಲ್ಲ ಇದು.
ಓ ಒಂದು ಗ್ರಾಮಿಗಿಂತ ಹಾಂ ವೇಟ್ ಇಲ್ಲ.
ಇದು ಲೆಸ್ ದೆನ್ ಒನ್ ಗ್ರಾಮ್ ನೋಡಿ, ಇಷ್ಟು ದೊಡ್ಡದಾಗಿದೆ. ರಿಯಲ್ ಸೈಜ್ ಬೀಗದ ಕೈ, ಆರಾಮಾಗಿ ಒಂಥರ ಕಲೆಕ್ಷನ್ ಥರ ತೊಗೋಬೋದು.
ಹ್ಞೂ ದುಡ್ಡಿದ್ರೆ
ಏನು one gram, less than one gram ತೊಗೋಬೋದು.
ಹ್ಞೂ ಹೌದು
ಗಿಫ್ಟ್ ಮಾಡೋಕ್ಕೆ ಎಲ್ಲ ಚೆನ್ನಾಗಿದೆ.
对哈，
ಕರೆಕ್ಟ್.
ಸೊ ನೋಡಿ, ನಮ್ಮಿದು ನಮ್ಮ ಇಂಡಿಯನ್ ಸ್ಟೈಲಲ್ಲಿ ಅರಳಿನ ಉಂಗುರಗಳು.
我没 没有带
ಆ್ಯಕ್ಚುಲಿ ಇಲ್ಲೂ ಆಸ್ಟ್ರಾಲಜಿ ಎಲ್ಲ ಇದೆ, ಇಲ್ಲೂ ಕೇಳ್ತಾರೆ ನಂಬರು ಅದೆಲ್ಲ ಕೇಳಿ ಮಾಡಿ ಹಾಕ್ಸ್ಕೊತಾರೆ.
ಅದೆಲ್ಲ ಹಾಂ ಹಾಂ
ಸೊ ಡಿಫ್ ಡಿಫ್ರೆಂಟ್ ಉಂಗುರಗಳು ನೋಡಿ.
ಒಳ್ಳೆ ಮದುವೆ ಉಂಗುರ ಥರ ದೊಡ್ಡ ದೊಡ್ಡ ಸೈಜಲ್ಲಿದೆ.
ಹ್ಞೂ
我是临时。
ಇದು ನೋಡಿ, ಇದು ಪ್ಯಾಸಿಫೈಯರ್.
ಮಕ್ಕಳಿಗೆ ಡಿಸೈನ್ ಮೇ ಬಿ ಮಗು ಹುಟ್ದಾಗ ಕೊಡ್ಬೋದೇನೋ.
ಬಾಯಿಗೆ ಇಡ್ತಾರಲ್ಲ ಅಳ್ತಾ ಇದ್ರೆ ಚೀಪಕ್ಕೆ, ಅದು
ಹ್ಞೂ ಅದು ಒಂದು ಡಿಸೈನ್ ಮಾಡಿದ್ದಾರೆ ಪೆಂಡೆಂಟು ವಿತ್ ಹ್ಞೂ ಬಾರ್ನ್ ವಿತ್ ಗೋಲ್ಡನ್ ಸ್ಪೂನ್ ಅಂತಾರಲ್ಲ ಹಂಗೆ ಇದು
ನೋಡಿ ಚಿನ್ನದ ಪ್ಯಾಸಿಫೈಯರ್. ಇದ್ರ ಇದ್ರದ್ದು ವೆಯ್ಟ್ ನೋಡೋಣ.
ನೋಡು weight
买买算阮相啥无吼，还是我无无一百个，
ಇದು almost three to four grams ಇದೆ.
哦，好，没关系。
three to four grams. Okay.
ಹ್ಞೂ ಚೆನ್ನಾಗಿದೆ, ಮಕ್ಕಳಿಗೆ ಗಿಫ್ಟ್ ಕೊಡೋಕ್ಕೆ ಇದು ಚೆನ್ನಾಗಿದೆ.
ಹ್ಞೂ ಎಲ್ಲ ಟ್ವೆಂಟಿ ಫೋರ್ ಕ್ಯಾರೆಟ್ ಇದು. ಹ್ಞೂ ಸೊ ಈಗೆಲ್ಲ ಈ ಕಡೆ ಈಗ ಈಗ ಹುಡುಗರದ್ದು ಆಯ್ತಿದೆಲ್ಲ. ಸೊ ಇಲ್ಲೆಲ್ಲ ಹುಡುಗಿರ್ದು. ಸೊ ನೋಡಿ, ಇದೆಲ್ಲ ಹುಡುಗಿರ್ ಬ್ರೇಸ್ಲೆಟ್ಸು ಹೆಂಗಿದೆ ಅಂತ.
有有 来我免咧食。
ಸೊ ಹೆಣ್ಮಕ್ಳಿಗೆ ಇದೆಲ್ಲ bracelets, different different designs.
不行是吧？
So ಇದೆಲ್ಲ ಹೆಣ್ಮಕ್ಳಿಗಿದು ಸ್ವಲ್ಪ ಸಣ್ಣಗೆ ಬರುತ್ತೆ.
ಹ್ಞೂ ಎಲ್ಲ ಟ್ವೆಂಟಿ ಫೋರ್ ಕ್ಯಾರೆಟ್, ಸ್ವಲ್ಪ ಸಾಫ್ಟ್ ಇರುತ್ತೆ ಪ್ಯೂರ್ ಆಗಿರೋದ್ರಿಂದ.
ಹ್ಞೂ ಹ್ಞೂ
ಹ್ಯಾಂಡಲ್ ವಿತ್ ಕೇರ್.
一一五一八是吧？
欸，来，咱加咧，我都开给你好 无？
ಇಲ್ಲಿ ಕೆಳಗಡೆ ಪೆಂಡೆಂಟ್ಸ್ ಎಲ್ಲ
ಹ್ಞೂ ನೋಡಿ
可以可以。
ಎಷ್ಟು ಕ್ಯೂಟ್ ಕ್ಯೂಟ್ ಆಗಿದೆ ನೋಡಿ.
ಎಷ್ಟು
ಫಿಶ್ ಫಿಶ್ ಪೆಂಡೆಂಟ್ ಇದೆ,
ಕರೆಕ್ಟ್. ಅಲ್ಲಿ ಫಿಶ್ ಇದೆ ನೋಡಿ, ಅಲ್ಲಿ ಫಿಶ್ ಇದೆ.
ಫಿಶ್. ಇದು ನೋಡಿದ್ರೆ ಒಳ್ಳೆ ಗಣೇಶ ಇದ್ದಂಗೆ,
你扫我还是我扫你？
ಯಾವುದು?
ಫಿಶ್ ಪಕ್ಕ, ಬಟ್ ಗಣೇಶ ಅಲ್ಲ.
ಹ್ಞೂ ಗಣೇಶ ಅಲ್ಲ. ಹ್ಞೂ ನೋಡಿ ಇಲ್ಲಿ ಇದು ಇವು ತೈವಾನೀಸ್ ಗಾಡ್ ಇವೆಲ್ಲ,
ಹ್ಞೂ
有哈，你就打这支就可以。
ತೈವಾನ್ ದೇವರುಗಳಿವೆಲ್ಲ.
ಹ್ಞೂ
嗯嗯嗯，美丽心。
ನೋಡಿ ಬುದ್ಧ. ಒಟ್ನಲ್ಲಿ ಚಿನ್ನ ಇಲ್ಲೂ ಕ್ರೇಜ್ ಇದೆ, ಬಟ್ ನಮ್ಮ ಇಂಡಿಯಾ ಅಷ್ಟೆಲ್ಲ ಡಿಫ್ರೆಂಟ್ ಲೆವೆಲ್.
ಈ ಗ್ರೀನ್ ಇದೆಯಲ್ಲ, ಇದೆಲ್ಲ ಜೇಡ, ಎಲ್ಲರಿಗೂ ಗೊತ್ತಿರುತ್ತಲ್ಲ ಜೇಡ್, ಜೇಡ.
ಹ್ಞೂ ಜೇಡನ ಏನಪ್ಪ ಅದು?
一样，我这边给你，
stones.
ಹ್ಞೂ ಪ್ರಿಷಿಯಸ್ ಸ್ಟೋನು,
你给我。
ಹ್ಞೂ
这 边这边。
ಎಕ್ಸ್ಪೆನ್ಸಿವ್ ಅದು.
有啊，啊，我这个三万我都予你。
好。哦好。
ನೋಡಿ ಇದು ನಮ್ಮ ಇದು ಏನು ಬರುತ್ತೆ ಇದು, ಈ ಶಂಖ.
按 呢 我我反正我有线，好无？
ಹುಲಿ ಉಗುರು
ಹಾಂ
我就莫免钱啊。
你这个还要继续做一两的是吗？
ಹಾಂ
还是五两的？
对啊，你说，嗯，一两，
ಹಾಂ ನೋಡಿ ಇದು ಹುಲಿ ಉಗುರು ಥರ ಇದು ಹೆಂಗಿದೆ ನೋಡಿ.
一两的 哈，我们有 一两、两两、三两、五两。
你有一两两两的。
ಯಪ್ಪ ಸಿಂಹ,
对对对，一 两，我我 把
ಡ್ರ್ಯಾಗನ್ ಇರಬೇಕು.
ಏ ಸಿಂಹ ಸಿಂಹ ಇದು, ಡ್ರ್ಯಾಗನ್ ಅಲ್ಲ ಇದು.
规格 传给你。
ಹಾಂ,
ಹ್ಞೂ
不会。
ಇದು ಜಗ. ಈ ಡ್ರ್ಯಾಗನ್ ಪೆಂಡೆಂಟ್ ನೋಡಿ ಎಷ್ಟು ಚೆನ್ನಾಗಿದೆ.
ಹ್ಞೂ ಒಟ್ಟಿನಲ್ಲಿ ನಮ್ಮ ಇಂಡಿಯಾದಲ್ಲಿ ಆನೆ ಸಿಂಹ ಇದ್ದಂಗೆ ಇಲ್ಲಿ ಡ್ರ್ಯಾಗನ್.
比较 好卖啦，因为有些人的价
ಡ್ರ್ಯಾಗನ್
ಹ್ಞೂ
钱。
ಡ್ರ್ಯಾಗನ್ನು ಫ್ಲವರ್ಸ್. ಇದ್ರ ವೆಯ್ಟ್ ನೋಡೋಣ.
ತೋರ್ಸು.
ಓ, ಇದು ವೆಯ್ಟ್ ಇದೆ. ಇದು ಒಂದು ಹನ್ನೆರಡು ಹದಿಮೂರು ಗ್ರಾಮ್ ಇದೆ ಸಾಲಿಡ್ ಇದು.
我还没传，还没传。<laughs>
我这先先
ಬಟ್ ಮಸ್ತಾ ಇದೆ, ಹಾಕ್ಕೊಂಡ್ರೆ ಒಂದು
ಹ್ಞೂ
哎，我还没写，一一五一 八号。
ಸ್ಟೇಟ್ಮೆಂಟ್ ಪೀಸ್ ಥರ ಇದೆ.
我我开给你，
ಹ್ಞೂ
ಯಾರಾದರೂ ಇಷ್ಟಪಟ್ಟರೆ ಆರಾಮಾಗಿ ತೊಗೋಬೋದು.
ಒಂಥರ ಡಿಸೈನ್ ಡಿಫ್ರೆಂಟ್ ಯೂನಿಕ್ ಆಗಿದೆ, ಚೈನೀಸ್ ಡಿಸೈನ್ ಇವೆಲ್ಲ.
ಚೆನ್ನಾಗಿದೆ.
这边有尺寸哈，
ಹ್ಞೂ
ಹ್ಞೂ
OK，
ಶಿಫ್ಟ್ಗೆ ಕೊಡ್ತಾರ ಕೇಳ್ಬೇಕು.
哪一 个？
ನೋಡಿ ಇದು ಗೋಲ್ಡ್ ರೇಟ್ ಇದು.
然我啦，
ಸೊ ಇದೆಷ್ಟು ಗ್ರಾಮ್ಗೆ ಆಶಾ ಹಾಕಿರೋದು?
啊，我挂这 挂这拢水，然后
ಅದೇ ತ್ರೀ point seven five
ಹಾಂ, ತ್ರೀ
挂，
ಗ್ರಾಮ್ಗೆ.
ಪಾಯಿಂಟ್ ಸೆವೆನ್ ಫೈವ್ ಗ್ರಾಮ್ಗೆ ಇಲ್ಲಿ ಹಾಕಿರೋದು.
ಅಲ್ಲಿ ಕೆಳಗಡೆ one three one zero zero ಇದೆಯಲ್ಲ, ಅದು
跟那个元宝一样，
ಹಾಂ,
ಇವತ್ತಿನ rate.
针尖再验给你。
ಇವತ್ತೊಂದು
ಮಿಕ್ಕಿದ್ದೇನು ಅಂತ ನನಗೂ ಗೊತ್ತಿಲ್ಲ,
不用，没有关系，
ಓಕೆ, ಅಂದರೆ
ಅಷ್ಟು ಗೊತ್ತು.
这应该都 是公庙，
ಮೂರು ಪಾಯಿಂಟ್ ಏಳು ಐದು ಗ್ರಾಮ್ಗೆ ಇಲ್ಲಿ ಒಂದು ಅಂದರೆ
对，这公庙。
那 个公庙，这拢公庙，我 这拢公庙，我这 样十九十 公
ಯೂನಿಟ್ ಒಂದು ಗ್ರಾಮ್ ಅಂತ ತಗೋತೀವಲ್ಲ ಇಂಡಿಯಾದಲ್ಲಿ. So three point seven five gram is equal to one ಇಲ್ಲಿ ಆ ಥರ ಯೂನಿಟಲ್ಲಿ ಮಾಡ್ತಾರೆ.
ಇದು
ಹೇಳು ಆಶಾ.
庙吼，这公庙，
ಬಳೆ ಡಿಸೈನ್ಸು. ನಮ್ಮ ಥರ ನಕ್ಷಿ ಅದು ಇದು ಅಂತ ಅಷ್ಟೊಂದು ಡಿಸೈನ್ಸ್ ಎಲ್ಲ ಇರಲ್ಲ, ಸಿಂಪಲ್ ಆಗಿರುತ್ತೆ ಇವ್ರದ್ದು. ಬಟ್ ಏನಂದರೆ ಗಟ್ಟಿ solid ಆಗಿರುತ್ತೆ.
无你你细块你话我囥落去好，按呢可以吼。
ಒಂದು ಐವತ್ತು ಗ್ರಾಮು, ಮೂವತ್ತು, ಇಪ್ಪತ್ತೈದು, ಕೆಲವೊಂದೆಲ್ಲ ಟ್ವೆಂಟಿ ಗ್ರಾಮ್ಸ್ ಎಲ್ಲ ಇರುತ್ತೆ. ಬಟ್ ಏನಂದರೆ ಕಡಿಮೆ ವೆಯ್ಟ್ ತೊಗೊಂಡ್ರೆ ಟ್ವೆಂಟಿ ಫೋರ್ ಕ್ಯಾರೆಟ್ ಆಗಿರೋದ್ರಿಂದ ಡೆಲಿಕೇಟ್, ಮೆತ್ತ ಇರುತ್ತೆ. ಸೊ ಅದರಿಂದ ತೂಕ ಜಾಸ್ತಿ ಇರೋದೇ ತೊಗೋಬೇಕು.
你先这提十对，
ಇದು ನೋಡಿ, ಇದು ಕೊರಿಯನ್ ಸ್ಟೈಲಲ್ಲಿ ನಾವು ಚೈನು ಪೆಂಡೆಂಟ್ ನೋಡ್ತೀವಲ್ಲ,
我走了，好，拜拜。
谢谢哦。
ಇದು ಅದೇ ಥರ ಲೈಟ್ ವೆಯ್ಟು ಚೆನ್ನಾಗಿರುತ್ತೆ.
我这样回你扣啊，啊，我一点这
ನಾವು ಈ ಥರದ್ದು ಆರ್ಟಿಫಿಷಿಯಲೆಲ್ಲ ಸಿಗುತ್ತೆ, ಇಲ್ಲಿ ಗೋಲ್ಡಲ್ಲಿ ಇಟ್ಟಿದ್ದಾರೆ.
嗯，好，可以哈，好，再见。
哦。
ಹ್ಞೂ
ಮತ್ತಿದು ಸಣ್ಣ ಇಯರಿಂಗ್ಸು ಚೆನ್ನಾಗಿದೆ, ಅಂದರೆ ಡಿಫ್ ಡಿಫ್ರೆಂಟ್ ಆಗಿರುತ್ತೆ. ಬಟ್ ಏನಂದರೆ ನಮ್ಮ ಥರ ಹಿಂದೆ ತಿರ್ಪ ಬರೋಲ್ಲ, ಈ ಆರ್ಟಿಫಿಷಿಯಲ್ ಜ್ಯುವೆಲ್ರಿ ಪ್ರೆಸ್ ಬರುತ್ತಲ್ಲ ಆ ಥರ ಕೊಟ್ಟಿರ್ತಾರೆ.
ಹ್ಞೂ ನೋಡಿ ಹೆಂಗಿದೆ ಬಿಸ್ಕೆಟ್ಸು. ಓ ಎಷ್ಟು, ಅಯ್ಯೋ ಎಷ್ಟು ಎಷ್ಟು ಗ್ರಾಮ್, ಒನ್ ಔನ್ಸ್ ಇದು?
ಒನ್ ಔನ್ಸ್ ಹ್ಞೂ
ಹಾಂ ಸರಿ.
那个旧
ತರ್ಟಿ ಸೆವೆನ್ ಪಾಯಿಂಟ್.
ಹ್ಞೂ
的我们就换成这个，
ಓ ಜೋದಾ
啊，嗯，那 个
ಫುಲ್ಲು ಇಷ್ಟು ಗೋಲ್ಡ್ ಬಂದಿದೆ ನೋಡಿ ಅಪ್ಪ.
ಶಿಂದ ಮಾಮೆಯ.
ಏನಿಲ್ಲ ಅಂದರೂ ಒಂದು
那个这个客人卖给我，我就 给人。
ಓ
ಒಂದು ಟೂ ಕೆ ಜಿ ಇರ್ಬೋದೇನೋ ಇದು. ಎರಡು ಕೆ ಜಿ ಗೋಲ್ಡ್ ಇದೆ ಟೋಟಲ್ಲು, ಎಲ್ಲ ಬಿಸ್ಕೆಟ್ ಇದು. ಹ್ಞೂ
ಓ ಸಖತ್ ವೆಯ್ಟ್ ಇದೆ ಇದು,
ಹೌದಾ, ಎಷ್ಟಿದೆ ಇದು?
嗯。
ಹೆವಿ ಹೆವಿ
ಓಹೋ, ಇದು ಏನಿಲ್ಲ ಅಂದರೂ ಒಂದು ಅರವತ್ತು ಗ್ರಾಮ್ ಇದೆ, ಫಿಫ್ಟಿ ಸಿಕ್ಸ್ಟಿ ಗ್ರಾಮ್ಸ್ ಇದೆ.
ಹೆವಿ ಇದೆ.
ಹ್ಞೂ
ಅದೇ ಆಲ್ಮೋಸ್ಟ್.
ಓಕೆ. ಚಿನ್ನ ಇಷ್ಟಪಡೋರಿಗೆ ನೋಡಿ ಹೆಂಗಿದೆ ಇಲ್ಲಿ ಸರಗಳು, ಥಿಕ್ನೆಸ್
伊摕彼个啥，到尾是摕这物装，这物件，真小弟啊，
ಫುಲ್ಲು ಹೆವಿ ದಪ್ಪ ದಪ್ಪ. ಸೊ ಇಲ್ಲೂ ಇದೆ ಸರಗಳು. So total necklace, different different designs.
这摕予你的是，
So ನೆಕ್ಲೆಸೆಲ್ಲ ಆಯಿತು, ಬಳೆ ಆಯಿತು, ಸರ ಆಯಿತು, ನಿಮಗೆ ಇಯರ್ ರಿಂಗ್ಸ್ ಕೂಡ ಆಯಿತು.
摕你这个是 M G，我按呢，
ಈ ಥರ ಎಲ್ಲ ವೆಡ್ಡಿಂಗ್ ಸೆಟ್
ಇದೆಲ್ಲ ವೆಡ್ಡಿಂಗ್ ಸೆಟ್.
变办了 我人
ಹೌದು, ಇದೆಲ್ಲ ಫುಲ್ ವೆಡ್ಡಿಂಗ್ ಸೆಟ್.
ಅದೇ ಮದುವೆ ಟೈಮಲ್ಲಿ ಹುಡುಗ ಮನೆ ಅವ್ರ ಕಡೆಯಿಂದ
啊到。
ಹ್ಞೂ ಹ್ಞೂ
ಹುಡುಗಿಗೆ ಕೊಡ್ತಾರೆ ಇವೆಲ್ಲ. ಮತ್ತು ಇಲ್ಲಿ ಇಲ್ಲಿ ನೋಡಿ, ನೀವು ಯಾವತ್ತಾದರೂ ಕಡಲೆಕಾಯಿ ಪೆಂಡೆಂಟ್
ಹ್ಞೂ
伊顶回予你是这间的，还是M G 的？
ನೋಡಿದ್ದೀರಾ? ಇಲ್ಲಿ
我毋知呢。
ಹ್ಞೂ
喂，伴娘，伴娘，欸，你会
ಕಡಲೆಕಾಯಿ ಪೆಂಡೆಂಟು.
ಕಡಲೆಕಾಯ್ದು ಪೆಂಡೆಂಟ್,
使先转来无？我进前是摕摕M G 的吼，啊，这 摆你摕这个，我毋知 人计够会过，啊够
ಮತ್ತು ನಿಮಗೊಂದು ಫಿಶ್ ಸರ ತೋರಿಸ್ತೀನಿ ರೀ.
ಫಿಶ್ಶು ಮತ್ತು ಹಾರ್ಟ್.
袂。
ಫಿಶ್ ಪೈನಾಪಲ್ ಇಲ್ಲ ಹಾಕ್ತಾರೆ.
ನೋಡಿ, ಇದು ಫಿಶ್ ಫಿಶ್ ಫಿಶ್
ಇಲ್ಲಿ ನೋಡಿ,
你我我带转来。
ಸರ ಇದು. ನಿಮ್ಗೆ ಕಾಣ್ತಾ ಇದೆಯಾ design?
好啊好啊好啊好啊！啊，你看过后，你毋较留意，
ಹ್ಞೂ
ಇವೆಲ್ಲ ವೆರೈಟಿ.
这腰无伫点。
ನಾವು ಯಾವತ್ತಾದ್ರೂ ಫಿಶ್ ಸರ ಹಾಕೊಂಡಿದ್ದೀವ, ನಮ್ಮ ಕಡೆ ಸಿಗಲ್ಲ ಇದು.
无啦，欸，这 个你。
ಹ್ಞೂ
ಫಿಶ್ ಚೆನ್ನಾಗಿದೆ ಇದು.
这个你还有客人 吗？
ಹ್ಞೂ
ಮತ್ತು ಇದೇ ಥರ ಪೈನಾಪಲ್ಲು ಇದೆ,
我问你，
ಹ್ಞೂ
ಪೈನಾಪಲ್ ಸರನೂ ಇದೆ,
我我 问你，你上次拿的是拿 N G 还是拿？
ಹ್ಞೂ ನೈಸ್ ಅಷ್ಟೆ.
ಚೆನ್ನಾಗಿರುತ್ತೆ.
我礼拜四给你对啊。
好，
我话你好，可以，好好可以，我给
This one?
No no no,
你五十四颗，
好，
the small small.
那七 颗我拿起来。
好，
Yes yes,
啊，我我我彼是不要紧，我 点
那我就写一下。
no no, <laughs>
头，我只要有恩，我拢好。
哎，好像有几颗也是有有这些，因为它有一起，它混在一起的样子。
来来来，哦，按呢哦，我无我无我我无
嗯，你点看看，有的你就先拿起来。
ಆಶಾ ನೋಡ್ತಾ ಇದ್ದಾಳೆ ಯಾವ್ಯಾವುದೋ ಸರ ಅಂತ. ಒಟ್ಟಿನಲ್ಲಿ ಚಿನ್ನ ಚಿನ್ನ ಚಿನ್ನ.
这个是精品装的啦。
我都接受，但是
ಇದ್ಯಾವುದೋ ಡಿಫ್ರೆಂಟ್ ಯೂನಿಕ್ ಡಿಸೈನ್ ನೋಡಿ, ಒಂಥರ
客人啊，他
人家毋
ಚೆನ್ನಾಗಿದೆ.
有看到图案啊。
是人家不是 𪜶公司 给员工，毋爱讲这个
round round ಗೆಜ್ಜೆ ಥರ.
ಹ್ಞೂ
这个是按
ಇದು
ಇದು ಇಂಡಿಯಾ ಮಣಿ
怎，这个是按怎。
哦哦哦，
ಗುಂಡು ಗುಂಡು ಗುಂಡು
ಭಾರ ವೆಯ್ಟ್ ಇದೆ ಆ್ಯಕ್ಚುಲಿ. ಹಾಂ, ಗುಂಡಿದೆ, ವೆಯ್ಟ್ ಇದೆ.
哦，
嗯嗯，好，没关系，你排好。
ವೆಯ್ಟ್ ಇದೆ, ಇದು ಜಾಸ್ತಿ ಇದೆ.
还好按呢，
ಓ, ಇದು ಹೆವಿ ಇದೆ ಇದು. ಇದು ನೋಡಿ ತೋರಿಸ್ತೀನಿ.
嗯，
ಇಲ್ಲಿ ಇದು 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 ಅದಲ್ಲ ಇದೆ.
ಇದು ಎಷ್ಟಿದು ಎಷ್ಟಿದು
嗯。
ಆಲ್ಮೋಸ್ಟ್ ಎಂಬತ್ತು ಗ್ರಾಮ್ ಇದೆ ಇದು.
ಹ್ಞೂ
ಏಯ್ಟಿ ಗ್ರಾಮ್ಸ್, ಅದಕ್ಕೆ ಹೆವಿ ವೆಯ್ಟ್ ಇದೆ. ಹ್ಞೂ ಹ್ಞೂ
ತೂಕ ಇದೆ, ಗೊತ್ತೇ ಆಗಲ್ಲ ನೋಡಿ.
你真正食饱伤对。
ಓ
ರನ್ ರನ್.
ಹಾಕೊಂಡಿದ್ನಲ್ಲ ಇವಾಗ ಫುಲ್ಲು ದೊಡ್ಡ ಸರ ಅದು ಇದೆ. ಆ ಟೋಟಲ್ ಆರುನೂರು ಗ್ರಾಮ್ ಇದೆ. ಆರುನೂರು ಗ್ರಾಮ್ ಅಂದರೆ ಆಲ್ಮೋಸ್ಟ್ ಅರವತ್ತೈದು ಲಕ್ಷ, ಅರವತ್ತೈದು ಲಕ್ಷ ರೂಪಾಯಿ. ನಾವಂತೂ ಏನು ಗೋಲ್ಡ್ ತಗೊಳ್ಳಲ್ಲ, ಬಟ್ ಏನೋ ಒಂದು ಅಕ್ಷಯ ತೃತೀಯಾಗೆ ಸುಮ್ಮನೆ ಟಚ್ ಹಿಂಗೆ ಸ್ವಾಹ ಅಂತಾರಲ್ಲ ಹಂಗೆ ಮಾಡಿಕೊಂಡು ಟಚ್ ಮಾಡಿದ್ದು ಅಷ್ಟೇ. ಬಟ್ ಚೆನ್ನಾಗಿತ್ತು. ಏನೋ ಎಲ್ಲರಿಗೂ ಒಳ್ಳೇದಾಗಲಿ. ಸೊ ನೀವು ಕೂಡ ಚಿನ್ನ ತಗೊಳ್ಳಿ. ಸೊ ನಿಮಗೂ ನಿಮ್ಮ ಜೀವನ ಚಿನ್ನದಂಗೆ ಆಗಲಿ ಅಂತ ಸೊ ನಾನು ಆಶಾ ಆಶಿಸ್ತೀವಿ. ಸೊ ಎಲ್ಲರಿಗೂ ಒಳ್ಳೇದಾಗಲಿ. ಆಶಾ, ಏನಾದ್ರು ಹೇಳ್ತೀಯಾ?
ಏನಿಲ್ಲ, ಮೋಸ್ಟ್ಲಿ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನಿಸುತ್ತೆ. ಎಸ್ಪೆಷಲಿ ಹೆಣ್ಮಕ್ಳಿಗೆ ಇಂಟ್ರೆಸ್ಟಿಂಗ್ ಟಾಪಿಕ್ ಇದು. ಈ ಅಂದರೆ ಇಲ್ಲಿ ಡಿಸೈನ್ಸ್ ಏನು ಅಷ್ಟು ಇಂಡಿಯಾದಷ್ಟು ತುಂಬ ಇರುತ್ತೆ, ವೆರೈಟಿ ವೆರೈಟಿ ಅನ್ನೋದೇನಿಲ್ಲ. ಬಟ್ ಏನಂದರೆ ಗೋಲ್ಡ್ ಪ್ಯೂರು ಮತ್ತು ರೇಟ್ ಕಡಿಮೆ. ಇಂಡಿಯಾಗೆ ಕಂಪೇರ್ ಮಾಡಿದ್ರೆ ಈ ದುಬೈಯಲ್ಲಿ ಕಡಿಮೆ ಅಂತಾರಲ್ಲ, ಸೇಮ್ ಅದೇ ಥರ ಇಲ್ಲೂ ಕಡಿಮೆ.
ಟ್ಯಾಕ್ಸಿಂದ ಮತ್ತು ಎಕ್ಸ್ಚೇಂಜ್ ರೇಟಿಂದ ಅನ್ಬೋದಾ?
ಗೌರ್ಮೆಂಟ್ ಟ್ಯಾಕ್ಸ್ ಕಮ್ಮಿ ಇಲ್ಲಿ.
ಹ್ಞೂ
ಸೊ ಬೇಸಿಕಲಿ ಅದರಿಂದ ಗೋಲ್ಡ್ ರೇಟ್ ಕಡಿಮೆ ಮತ್ತು ಪ್ಯೂರಿಟಿ ಜಾಸ್ತಿ. ಸೊ ಇಲ್ಲಿ ತೊಗೊಳ್ಳೋದು ವರ್ತ್.
ಓಕೆ.
ಹ್ಞೂ
ಸೊ ಡಿಸೈನ್ಸ್ ಬಗ್ಗೆ ಕಂಪೇರ್ ಮಾಡಿದ್ರೆ ಅಫ್ಕೋರ್ಸ್ ಚೈನೀಸಲ್ಲಿ ಒಂಥರ ಕ್ರೇಜಿ ಡಿಸೈನ್ಸ್ ಇರುತ್ತೆ. ಲೈಕ್ ಕಡಲೆಕಾಯಿ ಬೀಜ, ಇದು ಗಂಟೆ ಅಥವಾ ಏನೋ ಅದು ಬಾಯಿಗಿಡ್ತಾರಲ್ಲ ಪ್ಯಾಸಿಫೈಯರು, ಈ ಥರ ಎಲ್ಲ ಡಿಫ್ರೆಂಟ್ ಆಗಿತ್ತು.
<laughs> ಡಿಫ್ರೆಂಟ್.
ಅಫ್ಕೋರ್ಸ್ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನಾನು ಅರ್ಧ ಕೆ ಜಿ ಸರ ಹಾಕ್ಕೊಂಡಿದ್ದೆ ಇವತ್ತು. ಆಲ್ಮೋಸ್ಟ್ ಅರವತ್ತರಿಂದ ಎಪ್ಪತ್ತು ಲಕ್ಷ ರೂಪಾಯಿ ದುಡ್ಡು ವ್ಯಾಲ್ಯೂ ಇತ್ತದು. ಸೊ ಒಂದು ಎಕ್ಸ್ಪೀರಿಯನ್ಸ್ ಅಷ್ಟೇ. ಸೊ ಎಲ್ಲರಿಗೂ ಒಳ್ಳೇದಾಗಲಿ.
ಸೊ ಈಗ ಆಶಾ ಇದನ್ನು ತೊಗೊಂಡಿರೋದು ನೋಡಿ ಫೈನಲ್ ಇದು. ಸೊ ಇದೊಂದು ಪೆಂಡೆಂಟು. ಸೊ ಇದು ನಮ್ಮ ಇಂಡಿಯಾದಲ್ಲಿ ಪರ್ಸ್ ಕೊಡ್ತಾರಲ್ಲ, ಆ ಥರ ಏನು ಪರ್ಸ್ ಕೊಡಲ್ಲ ಇಲ್ಲಿ. ಸೊ ಇದೊಂದು ರೆಡ್, ರೆಡ್ ಅಂದರೆ ಇಲ್ಲಿ ಶುಭ ಅಂತ. ಸೊ ನಮ್ಮ ಇಂಡಿಯಾ ಥರನೇ. ಸೊ ಒಂದು ಕವರ್ ಕೊಡ್ತಾರೆ ಅಷ್ಟೇ, ಈ ಥರ ಕೊಡ್ತಾರೆ. ಆಶಾ, ಸೊ ಓಕೆ ಹಂಗಾರೆ thank you so much ಎಲ್ಲರಿಗೂ.
ಹ್ಞೂ.
ಸೊ ಈ ವಿಡಿಯೋ ದಯವಿಟ್ಟು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. ಶುಭ ದಿನ, ಬಾಯ್ ಬಾಯ್.